Hi friends, welcome to Sri Life Circle. ದೇವರಿಗೆ ಪೂಜೆ ಮಾಡೋ ಪದ್ಧತಿಯಲ್ಲಿ ತೆಂಗಿನಕಾಯಿ ಒಡೆಯೋದು ತುಂಬ ಮುಖ್ಯ. ತೆಂಗಿನಕಾಯಿ ಒಡೆಯದೇ ಇದ್ದರೆ ಪೂಜೆನೇ ಪೂರ್ಣ ಆಗಲ್ಲ ಅಂತಾನೂ ಹೇಳಲಾಗುತ್ತದೆ. ದೇವರಿಗೆ ತೆಂಗಿನಕಾಯಿನೇ ಯಾಕೆ ಹೊಡೆಯೋದು, ಹಾಗೆ ಅದರ ಮಹತ್ವ ಏನು ಅಂತ ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಲಾಗಿದೆ. ಈ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಲಾಗಿದೆ. ಒಂದು ಬಾರಿ ತೆಂಗಿನಕಾಯಿ ಮಹತ್ವದ ವಿಡಿಯೋ ಸಹ ನೋಡಿ, ಅದರ ಪ್ರಯೋಜನಗಳನ್ನು ಪಡೆಯಿರಿ. ಇವತ್ತಿನ ವಿಡಿಯೋದಲ್ಲಿ ತೆಂಗಿನಕಾಯಿಯನ್ನು ದೇವರಿಗೆ ಒಡೆದಾಗ ದೇವರೇ ಕೆಲ ಸೂಚನೆಗಳನ್ನು ನೀಡುತ್ತಾರೆ. ನಾವು ಹೊಡೆಯೋ ತೆಂಗಿನಕಾಯಿಯಲ್ಲಿ ನಮ್ಮ ಜೀವನದಲ್ಲಿ ಆಗುವ ಶುಭ ಲಾಭ ಅಶುಭ ಏನು ಅಂತ ಅರ್ಥವಾಗುತ್ತೆ. ಈ ಬಗ್ಗೆ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಪ್ರತಿಯೊಬ್ಬರೂ ತೆಂಗಿನಕಾಯಿಯನ್ನು ಪೂಜೆಗೆ ಬಳಸೇ ಬಳಸುತ್ತೇವೆ. ವಿಡಿಯೋ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಇನ್ಫಾರ್ಮೇಷನ್ಸ್ಗೆ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ತೆಂಗಿನಕಾಯಿ ಇಲ್ಲದೆ ಪೂಜೆ ಅಪೂರ್ಣ. ಶ್ರೀಫಲ, ಶುಭಫಲ, ಮಹಾಫಲ ಎಂದು ತೆಂಗಿನಕಾಯಿಯನ್ನು ನಾನಾ ಹೆಸರಲ್ಲಿ ಕರೆಯಲಾಗುತ್ತದೆ. ಮನುಷ್ಯನ ಜೀವನದ ಪುರುಷಾರ್ಥಗಳನ್ನು ಈ ಒಂದು ಕಾಯಿ ತಿಳಿಸುತ್ತದೆ. ಧರ್ಮ, ಅರ್ಥ, ಕಾಮ, ಮೋಕ್ಷದ ಬಗ್ಗೆ ತಿಳಿಸುತ್ತದೆ. ಪುರಾಣಗಳು ಹೇಳುವಂತೆ ತೆಂಗಿನಕಾಯಿಯ ಹೊರಭಾಗ ಮನುಷ್ಯನ ದೇಹ, ನಾರು ಮನುಷ್ಯನ ತಲೆ ಕೂದಲು, ತೆಂಗಿನ ನೀರು ರಕ್ತ, ಒಳಗಿನ ಬಿಳಿಕಾಯಿ ಮನಸ್ಸು, ಇವೆಲ್ಲವೂ ಪರಿಶುದ್ಧವಾಗಿರಬೇಕು ಎಂಬ ಸಂಕೇತವೇ ತೆಂಗಿನಕಾಯಿ. ಯಾವುದೇ ಒಬ್ಬ ವ್ಯಕ್ತಿ ದೇವರಿಗೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಬೇಕಾದರೆ ಅಲ್ಲಿ ತೆಂಗಿನಕಾಯಿ ವಿಶೇಷ ಮಹತ್ವ ಪಡೆದಿರುತ್ತದೆ. ತೆಂಗಿನಕಾಯಿ ಹೊಡೆದು ಪೂಜೆ ಮಾಡೋದ್ರಿಂದ ಆ ಭಕ್ತನಲ್ಲಿರೋ ಶ್ರದ್ಧೆ ದೇವರಿಗೆ ತಲುಪುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ತೆಂಗಿನಕಾಯಿ ದೇವರಿಗೆ ಒಡೆಯುವಾಗ ಕೆಲ ಶಕುನಗಳು ತಿಳಿಯುತ್ತೆ ಎಂದು ಪಂಡಿತರು ಹೇಳುತ್ತಾರೆ. ಮಂಗಳಕರ ಪದಾರ್ಥಗಳಾದ ಅಕ್ಕಿ, ಬೆಲ್ಲ, ಹಾಲು, ಉಪ್ಪು ಜೊತೆಗೆ ತೆಂಗಿನಕಾಯಿಯೂ ಒಂದು. ಈ ಪದಾರ್ಥಗಳಿಗೆ ಯಾವುದೇ ದೋಷ ಇರುವುದಿಲ್ಲ ಎನ್ನಲಾಗುತ್ತದೆ. ದೇವರ ಪೂಜೆ ವೇಳೆ ಒಮ್ಮೊಮ್ಮೆ ತೆಂಗಿನಕಾಯಿ ಕೆಟ್ಟಿರುತ್ತದೆ. ಪೂಜೆ ವೇಳೆ ಒಡೆದಾಗ ಬೂಜು ಬಂದಿರೋದು ಅಥವಾ ಕೊಳೆತು ಹೋದ ಕಾಯಿ ಆಗಿದ್ದರೆ ಅದನ್ನು ಅಪಶಕುನ ಎಂದು ಪರಿಗಣಿಸುತ್ತಾರೆ. ತೆಂಗಿನಕಾಯಿ ಕೊಳೆತಿದ್ದರೆ ಅದು ಶುಭ ಶಕುನ ಎಂದು ಹೇಳಲಾಗುತ್ತದೆ. ಪೂಜೆ ವೇಳೆ ತೆಂಗಿನಕಾಯಿ ಕೆಟ್ಟಿದ್ದರೆ ಅದು ನಿಮ್ಮ ಮೇಲಿರುವ ಕೆಟ್ಟ ದೃಷ್ಟಿ ನಾಶವಾಯಿತು ಎಂದರ್ಥ.
ಮುಂಬರುವ ದಿನಗಳೆಲ್ಲ ನಿಮಗೆ ಶುಭವಾಗುತ್ತದೆ ಎಂಬ ಸಂಕೇತವಾಗಿದೆ. ತೆಂಗಿನಕಾಯಿಯಲ್ಲಿ ಹೂ ಇದ್ದರೆ ಅದು ಸಹ ಶುಭದ ಸಂಕೇತ. ಕೆಲಸಗಳಲ್ಲಿ ಲಾಭ, ಹಣಕಾಸು ಸಮಸ್ಯೆ ದೂರವಾಗುತ್ತದೆ ಎಂಬ ಅರ್ಥ ಸೂಚಿಸುತ್ತದೆ. ಇನ್ನು ದೇವರಿಗೆ ಒಡೆದ ತೆಂಗಿನಕಾಯಿ ಬಲತಿದ್ದರೆ ಮನೆಯಲ್ಲಿ ಶೀಘ್ರದಲ್ಲೇ ಶುಭ ಕಾರ್ಯ ನಡೆಯುತ್ತದೆ ಎಂಬ ಅರ್ಥವಿದೆ. ತೆಂಗಿನಕಾಯಿಯನ್ನು ಶ್ರೀಫಲ ಎನ್ನಲಾಗುತ್ತದೆ. ಅಂದರೆ ಲಕ್ಷ್ಮೀದೇವಿಗೆ ಇಷ್ಟವಾದ ಫಲ ಎಂದರ್ಥ. ಪೂಜೆಗಳಲ್ಲಿ ತೆಂಗಿನಕಾಯಿ ಒಡೆಯೋದ್ರಿಂದ ಲಕ್ಷ್ಮೀ ಕಟಾಕ್ಷ ನಮ್ಮ ಮೇಲಿರುತ್ತದೆ. ತೆಂಗಿನಕಾಯಿಯಲ್ಲಿರೋ ಮೂರು ಕಣ್ಣುಗಳನ್ನು ಶಿವ, ಲಕ್ಷ್ಮೀ ಮಾತೆ ಹಾಗೂ ಬ್ರಹ್ಮನಿಗೆ ಹೋಲಿಸಲಾಗುತ್ತದೆ. ಸಕಲ ದೇವತೆಗಳಿಗೆ ಇಷ್ಟವಾದ ಫಲ ಹಾಗೂ ಪವಿತ್ರವಾದ ನೈವೇದ್ಯ ತೆಂಗಿನಕಾಯಿ ಎಂದು ಪರಿಗಣಿಸಲಾಗಿದೆ. ದೇವರ ಪೂಜೆ ವೇಳೆ ತೆಂಗಿನಕಾಯಿ ಕೆಟ್ಟಿದ್ದರೆ ಅದನ್ನ ಶುಭ ಎನ್ನೋದು ಮರಿಬೇಡಿ. ಅದರಿಂದ ನಿಮ್ಮ ಎಲ್ಲ ಕಷ್ಟಗಳು ತೊಲಗಿತು ಎಂದು ಭಾವಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಈ ವಿಷಯ ಶೇರ್ ಮಾಡಿ.